ರಾಘವೇಂದ್ರ ತೀರ್ಥರಾಗಿ ಅವತಾರ ಮಾಡಿದ್ದೇ ಈ ಪ್ರಪಂಚವನ್ನ ಉದ್ಧಾರ ಮಾಡಲಿಕ್ಕೆ, ಈ ಪ್ರಪಂಚದಲ್ಲಿರೋ ಕಷ್ಟ ಕಾರ್ಪಣ್ಯಗಳನ್ನ, ಜನರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡಲಿಕ್ಕೆ. ಅದಕ್ಕೋಸ್ಕರವೇ ಅಲ್ವಾ ನಾರಾಯಣಾಚಾರ್ಯರು ರಾಘವೇಂದ್ರ ವಿಜಯದಲ್ಲಿ ವರ್ಣನೆಯನ್ನ ಮಾಡ್ತಾ ಚತುರ್ಮುಖ ಬ್ರಹ್ಮ ಸತ್ಯಲೋಕದಲ್ಲಿ ನಿರಾತಂಕವಾಗಿ ವಾಸ ಮಾಡ್ಕೊಂಡಿದ್ದಾನಂತೆ. ಅಷ್ಟೇ ಅಲ್ಲ, ಕೈಲಾಸ ಲೋಕದಲ್ಲಿ ಶಿವ ಸುಖವಾಗಿ ನಿದ್ದೆಯನ್ನ ಮಾಡ್ತಾ ಇದ್ದಾನಂತೆ. ಪರಮಾತ್ಮ ವೈಕುಂಠ ಲೋಕದಲ್ಲಿ ಶೇಷಶಾಹಿಯಾಗಿ ಪವಡಿಸಿ ಬಿಟ್ಟಿದ್ದಾನಂತೆ, ಯಾವ ಚಿಂತೆಯೂ ಕೂಡ ಇಲ್ಲದೆ. ಯಾಕೆ? ಪ್ರಪಂಚ ಉದ್ಧಾರಕರಾದ ರಾಘವೇಂದ್ರ ತೀರ್ಥರು ಈ ಭೂಲೋಕದಲ್ಲಿ ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ ನಮಗೇನು ಕೂಡ ಕೆಲಸ ಇಲ್ಲ. ನಮ್ಮ ಎಲ್ಲ ಕೆಲಸವನ್ನೂ ಕೂಡ ಈ ರಾಘವೇಂದ್ರ ತೀರ್ಥರೇ ಮಾಡ್ತಾ ಇರಬೇಕಾದ್ರೆ ನಮ್ದೇನ್ ಕೆಲಸ? ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಓಂ ಉದ್ಧಾರಕರಾಯ ನಮಃ.
ಓಂ ಉದ್ಧಾರಕರಾಯ ನಮಃ ಓಂ ಅಂತ ಕೃಷ್ಣಾವಧೂತರು ರಾಯರನ್ನ ಸ್ತೋತ್ರ ಮಾಡ್ತಾ ಈ ನಾಮದಿಂದ ಹೇಳ್ತಾ ಇದ್ದಾರೆ. ರಾಯರಂತ ಉದ್ಧಾರಕರು ನಮಗೆ ಈ ಪ್ರಪಂಚದಲ್ಲಿ ಯಾರೂ ಕೂಡ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ? ಆಪದ್ಕತಂಚನ ಜಹಾತಿ, ಯಾರಾದ್ರೂ ಆಪತ್ತಿನಲ್ಲಿ ಇದ್ದಾರೆ, ಕಷ್ಟ ಕಾರ್ಪಣ್ಯವನ್ನು ಅನುಭವಿಸ್ತಾ ಇದ್ದಾರೆ, ಅದರಿಂದ ಅವರನ್ನು ಹಿಂಗೆ ಉದ್ಧಾರ ಮಾಡೋದು ಅಂದ್ರೆ ರಾಯರೇ ಪರಿಹಾರ ಇದಕ್ಕೆ. ನಮಗೆಲ್ಲ ಇವತ್ತಿನ ದಿನ ದೇವರೂ ಕೂಡ ಉದ್ಧಾರಕನೇ. ದೇವರನ್ನ ಉಪಾಸನೆ ಮಾಡಿ, ಸರಿಯಾದ ರೀತಿಯಲ್ಲಿ ಉಪಾಸನೆಯನ್ನ ಮಾಡಿ ನಮ್ಮನ್ನ ನಾವು ಉದ್ಧಾರ ಮಾಡಿಕೊಳ್ಳಲಿಕ್ಕೆ ಇವತ್ತಿನ ದಿನ ನಮ್ಮಲ್ಲಿ ಸಾಮರ್ಥ್ಯ ಇಲ್ಲ. ಹಾಗಾಗಿ ಗುರುಗಳಾದ ರಾಯರನ್ನ ನಾವು ಆಶ್ರಯಿಸಿದರೆ ಪರಮಾತ್ಮ ನಮ್ಮನ್ನು ಉದ್ಧಾರ ಮಾಡಿದಂತೆಯೇ ಜ್ಞಾನದಿಂದ ಉದ್ಧಾರ ಮಾಡ್ತಾರೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಅಜ್ಞಾನ ಇತ್ತು, ಏನೂ ಜ್ಞಾನವೇ ಇಲ್ಲ, ಎದೇ ಸೀಳಿದ್ರೆ ಎರಡು ಅಕ್ಷರ ಇಲ್ಲ ಅಂತ ಹೇಳಿದ್ರೆ ರಾಯರ ಸ್ಮರಣೆಯನ್ನ ಭಕ್ತಿಯಿಂದ ಮಾಡು, ಆಗ ನಿನ್ನನ್ನ ರಾಯರು ಉದ್ಧಾರ ಮಾಡ್ತಾರೆ ಅಂತ ಎಷ್ಟೋ ಹಿರಿಯರು ಇವತ್ತಿನ ದಿನ ಹೇಳೋದನ್ನ ನಾವು ಕೇಳ್ತೇವೆ. ಹಾಗಾಗಿ ರಾಯರ ಉಪಾಸನೆಯನ್ನ ನಾವು ಮಾಡಬೇಕಾದ್ರೆ, ನಮ್ಮನ್ನವರು ಉದ್ಧಾರ ಮಾಡಬೇಕು ಅಂತಾದ್ರೆ ನಾವೇನ್ ಮಾಡಬೇಕು? ರಾಯರು ನಮಗ್ ತಿಳಿಸಿಕೊಟ್ಟಿದ್ದಾರೆ, ನಾನು ಉದ್ಧಾರ ಆದದ್ದು ಹೇಗೆ? ನಮ್ಮ ಉಪಾಸ್ಯ ಮೂರ್ತಿಯಾದ ರಾಮನ ಸೇವೆಯಿಂದ ಇವತ್ತಿನ ದಿನ ನಾವು ಉದ್ಧಾರ ಆಗಿದ್ದೇವೆ. ಹಾಗೆ ನೀವು ಕೂಡ ಉದ್ಧಾರ ಆಗಬೇಕು ಅಂತ ಹೇಳಿದರೆ ನಮ್ಮಂತೆ ಉಪಾಸ್ಯ ಮೂರ್ತಿಯಾದ ಪರಮಾತ್ಮನ ಆರಾಧನೆಯನ್ನ ನಿಷ್ಕಲ್ಮಶವಾಗಿ ನೀವು ಮಾಡಿದಿರಿ ಅಂತಾದರೆ ಆಗ ನಾವು ಹೇಗೆ ಉದ್ಧಾರ ಆದ್ವೋ ಹಾಗೆ ನೀವು ಕೂಡ ಉದ್ಧಾರ ಆಗ್ತೀರಾ. ನಮಗಷ್ಟು ಸಾಮರ್ಥ್ಯ ಇಲ್ಲವೇ? ಅದಕ್ಕೋಸ್ಕರ ನೀವು ಉದ್ಧಾರ ಆಗಿದ್ದೀರಿ. ಉದ್ಧಾರಕರಾದ ನಿಮ್ಮನ್ನು ನಾವು ಆಶ್ರಯಿಸಿದೆವು ಅಂತಾದರೆ ನಾವು ಉದ್ಧೃತರಾದಂತೆ, ನಾವು ಉದ್ಧಾರ ಆದಂತೆ ಅಂತ ಈ ರೀತಿಯಾಗಿ ಹೇಳ್ತಾರೆ. ಯಾಕೆ? ಸಜ್ಜನರು ಯಾವಾಗಲೂ ಕೂಡ ಪರೋಪಕಾರಾರ್ಥಮಿದಂ ಶರೀರಂ, ರಾಘವೇಂದ್ರ ತೀರ್ಥರಾಗಿ ಅವತಾರ ಮಾಡಿದ್ದೇ ಈ ಪ್ರಪಂಚವನ್ನ ಉದ್ಧಾರ ಮಾಡಲಿಕ್ಕೆ, ಈ ಪ್ರಪಂಚದಲ್ಲಿರೋ ಕಷ್ಟ ಕಾರ್ಪಣ್ಯಗಳನ್ನ, ಜನರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡಲಿಕ್ಕೆ. ಅದಕ್ಕೋಸ್ಕರವೇ ಅಲ್ವಾ ನಾರಾಯಣಾಚಾರ್ಯರು ರಾಘವೇಂದ್ರ ವಿಜಯದಲ್ಲಿ ವರ್ಣನೆಯನ್ನ ಮಾಡ್ತಾ ಚತುರ್ಮುಖ ಬ್ರಹ್ಮ ಸತ್ಯಲೋಕದಲ್ಲಿ ನಿರಾತಂಕವಾಗಿ ವಾಸ ಮಾಡ್ಕೊಂಡಿದ್ದಾನಂತೆ. ಅಷ್ಟೇ ಅಲ್ಲ, ಕೈಲಾಸ ಲೋಕದಲ್ಲಿ ಶಿವ ಸುಖವಾಗಿ ನಿದ್ದೆಯನ್ನ ಮಾಡ್ತಾ ಇದ್ದಾನಂತೆ. ಪರಮಾತ್ಮ ವೈಕುಂಠ ಲೋಕದಲ್ಲಿ ಶೇಷಶಾಹಿಯಾಗಿ ಪವಡಿಸಿ ಬಿಟ್ಟಿದ್ದಾನಂತೆ, ಯಾವ ಚಿಂತೆಯೂ ಕೂಡ ಇಲ್ಲದೆ. ಯಾಕೆ? ಪ್ರಪಂಚ ಉದ್ಧಾರಕರಾದ ರಾಘವೇಂದ್ರ ತೀರ್ಥರು ಈ ಭೂಲೋಕದಲ್ಲಿ ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ ನಮಗೇನು ಕೂಡ ಕೆಲಸ ಇಲ್ಲ. ನಮ್ಮ ಎಲ್ಲ ಕೆಲಸವನ್ನೂ ಕೂಡ ಈ ರಾಘವೇಂದ್ರ ತೀರ್ಥರೇ ಮಾಡ್ತಾ ಇರಬೇಕಾದ್ರೆ ನಮ್ದೇನ್ ಕೆಲಸ? ನಹಿ ಸ್ವದೇಹ ಸೌಖ್ಯಾಯ ಜಾಯಂತೆ ಚಂದನದ್ರುಮಃ. ತಮ್ಮ ಸುಖಕ್ಕೋಸ್ಕರ, ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಹಿತಾಸಕ್ತಿಗೋಸ್ಕರ ಇನ್ನೊಬ್ಬರನ್ನ ಬಲಿ ಕೊಡ್ತಕ್ಕಂಥ ಕೆಲಸ ಯಾವತ್ತೂ ಕೂಡ ಮಾಡೋದಿಲ್ಲ ಮಹಾತ್ಮರು. ಯಾಕೆ? ಪರಾನುಗ್ರಹ ತತ್ಪರಾಹ. ಇವತ್ತಿನ ದಿನ ಗಂಧದ ಮರಗಳು ಇದ್ದಾವೆ. ಆ ಗಂಧದ ಮರ ಬೆಳೆಯುತ್ತೆ, ಅದೆಷ್ಟು ಸುವಾಸನೆಯುಕ್ತವಾಗಿ ಆ ಗಂಧದ ಗಿಡ ಬೆಳೆಯುತ್ತೆ. ಅದಕ್ಕೇನಾದ್ರೂ ಕೂಡ ಲಾಭನೇ? ಏನೂ ಇಲ್ಲ. ಗಂಧದ ಎಣ್ಣೆ ತಗೊಂಡು ನಾವೇ ಹಚ್ಕೊಳ್ಳೋದು, ಗಂಧ ಕೊರಡಿನಿಂದ ತೇಯ್ದು ನಾವೇ ಹಚ್ಚಿಕೊಳ್ಳುತ್ತೇವೆ, ಪರಮಾತ್ಮನಿಗೆ ಅರ್ಪಿಸ್ತೇವೆ. ಹೀಗೆ ಒಂದೂ ಕೂಡ ತನ್ನಿಂದ ತಾನೇ ಫಲವನ್ನು ಅನುಭವಿಸದೇ ಇದ್ದರೂ ಕೂಡ, ತನ್ನ ಫಲವನ್ನು ತಾನೇ ಅನುಭವಿಸದೇ ಇದ್ದರೂ ಕೂಡ ಇನ್ನೊಬ್ಬರ ಉದ್ಧಾರಕ್ಕೋಸ್ಕರವೇ ಇರತಕ್ಕಂತಹ ಮರ ಹೇಗೆ ಗಂಧದ ಮರವೋ, ತೆಂಗಿನ ಮರವೋ, ತೆಂಗಿನ ಮರದಿಂದ ತೆಂಗಿನ ಮರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಭಾಗವೂ ಕೂಡ ಯಾವುದೂ ವ್ಯರ್ಥ ಅಲ್ಲ ಇವತ್ತಿನ ದಿನ. ಯಾಕೆ ಪ್ರಪಂಚಕ್ಕೆ ಉಪಕಾರವನ್ನ ಮಾಡೋದಕ್ಕೋಸ್ಕರವೇ ಇರತಕ್ಕಂತಹ ವೃಕ್ಷ ಆ ತೆಂಗಿನ ಮರ. ಹಾಗೆ ರಾಘವೇಂದ್ರ ತೀರ್ಥರು ಈ ಪ್ರಪಂಚದಲ್ಲಿ ಬಿದ್ದ ತಾವು ಮಾಡಿದ ಕರ್ಮಗಳನ್ನು ಅನುಭವಿಸ್ತಾ ಯಾರು ದುಃಖಿತರಾಗಿದ್ದಾರೋ ಅಂಥ ದುಃಖಿತರನ್ನೇ ಉದ್ಧಾರ ಮಾಡೋದಕ್ಕೋಸ್ಕರ ಇವತ್ತಿನ ದಿನ ಈ ಪ್ರಪಂಚದಲ್ಲಿ ರಾಘವೇಂದ್ರ ತೀರ್ಥರು ಅವತಾರವನ್ನ ಮಾಡಿದ್ದಾರೆ. ನಾವೆಲ್ಲ ಜೀವನದಲ್ಲಿ ಉದ್ಧಾರ ಆಗಬೇಕು ಅಂತ ಹೇಳಿದ್ರೆ ಗುರುಗಳಾದ ರಾಯರ ಪಾದವನ್ನು ನಾವು ಆಶ್ರಯಿಸಬೇಕು. ಪುರಂದರದಾಸರು ಒಂದು ಮಾತನ್ನ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿದಂತೆ ಗುರುವಿನ ಗುಲಾಮರಾಗಬೇಕು. ನಮ್ಮನ್ನು ಉದ್ಧಾರ ಮಾಡತಕ್ಕಂಥವರ ಜೀವನದಲ್ಲಿ ಗುರುಗಳೇ ಪ್ರಧಾನರಾಗಿ ಗುರುಗಳೇ. ಹಾಗಾಗಿ ಗುರುವಿನ ಗುಲಾಮನಾದೆವು ಅಂತ ಹೇಳಿದರೆ ಅವಶ್ಯವಾಗಿ ನಮಗೆ ಇವತ್ತಿನ ದಿನ ರಾಯರು ನಮ್ಮನ್ನು ಉದ್ಧಾರ ಮಾಡ್ತಾರೆ. ಯಾವ ರೂಪದಲ್ಲಿ ಗುರುಗಳು ನಮ್ಮನ್ನು ಉದ್ಧರಿಸ್ತಾರೆ, ಯಾವ ರೂಪದಲ್ಲಿ ಬರ್ತಾರೆ, ಇದ್ಯಾವುದೂ ಕೂಡ ನಮಗಿವತ್ತಿನ ದಿನ ಗೊತ್ತಾಗೋದಿಲ್ಲ. ಇವತ್ತಿಗೂ ಕೂಡ ನೋಡಿ, ಎಷ್ಟೋ ಶ್ರೀಮಂತರು ಕೇವಲ ಗುರುಗಳ ಅಧ್ಯಾತ್ಮದ ಉಪದೇಶದ ಬಲದಿಂದ ತಮ್ಮ ಎಲ್ಲ ಲೌಕಿಕ ವೃತ್ತಿಗೆ ಸನ್ಯಾಸವನ್ನ, ಲೌಕಿಕ ವೃತ್ತಿಯನ್ನ ಪರಿತ್ಯಾಗ ಮಾಡಿ ಅಧ್ಯಾತ್ಮದ ಸೆಳೆತಕ್ಕೆ ಗುರಿಯಾಗಿ ಅಧ್ಯಾತ್ಮದಲ್ಲಿ ಮಹೋನ್ನತ ಸಾಧನೆಯನ್ನ ಮಾಡ್ತಾರೆ. ಎಷ್ಟೋ ಜನ ಜೈನ ಪರಂಪರೆಯಲ್ಲಿ ಇವತ್ತಿನ ದಿನ ನಾವು ನೋಡ್ತೇವೆ, ರಿಲಯನ್ಸ್ನಂತಹ ಉದ್ಯಮದಲ್ಲಿ ತುಂಬಾ ದೊಡ್ಡ ಹುದ್ದೆಯಲ್ಲಿ ಇರತಕ್ಕಂತಹ ಒಬ್ಬ ವ್ಯಕ್ತಿ ಎಷ್ಟೋ ಕೋಟಿಗಟ್ಟಲೆ ಸಂಬಳ ಇರತಕ್ಕಂತಹ, ವರ್ಷಕ್ಕೆ ನೂರಾರು ಕೋಟಿಗಳು ಇರತಕ್ಕಂತಹ ಸಂಬಳವನ್ನ ಪರಿತ್ಯಾಗ ಮಾಡಿ ಅಧ್ಯಾತ್ಮ ದೀಕ್ಷೆಯನ್ನ ಸ್ವೀಕಾರ ಮಾಡ್ತಾನೆ ಅಂತ ಹೇಳಿದ್ರೆ, ಹಾಗಾದ್ರೆ ಅಧ್ಯಾತ್ಮದ ಸೆಳೆತ ಈ ಪ್ರಪಂಚದಲ್ಲಿ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ಜೀವನ ಸ್ವರೂಪ ಯೋಗ್ಯತೆ, ಆ ಜೀವ ತುಂಬಾ ಉತ್ತಮನಾಗಿದ್ದ ಅಂತ ಹೇಳಿದರೆ ಇಂದಲ್ಲ ನಾಳೆ ಅವನ ಅಧ್ಯಾತ್ಮದ ಕಡೆಗೆ ವಾಲಿಯೇ ವಾಲ್ತಾನೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಆ ಅಧ್ಯಾತ್ಮದ ಕಡೆ ವಾಲಲಿಕ್ಕೆ, ಆ ಅಧ್ಯಾತ್ಮ ವಿದ್ಯೆ ನಮಗೆ ಒಲಿಯಲಿಕ್ಕೆ, ಅದರಿಂದ ನಾವು ಉತ್ತಮ ಗತಿಯನ್ನು ಹೊಂದಲಿಕ್ಕೆ ನಮ್ಮನ್ನ ಉದ್ಧರಿಸ್ತಕ್ಕಂತಹ ಗುರುಗಳು ನಮಗೆ ಜೀವನದಲ್ಲಿ ತುಂಬಾ ಅವಶ್ಯವಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಬೇಕೇ ಬೇಕಾಗತ್ತೆ. ದೇವರನ್ನ ಒಪ್ಪದೇ ಇರತಕ್ಕಂತಹ ಮನುಷ್ಯರನ್ನು ಇವತ್ತಿನ ದಿನ ಅನೇಕರನ್ನ ನಾವು ನೋಡುತ್ತೇವೆ. ನಾಸ್ತಿಕನೇ ಆಗಲಿ ಆಸ್ತಿಕನೇ ಆಗಲಿ ಇಬ್ಬರೂ ಕೂಡ ಒಪ್ಪಿರತಕ್ಕಂಥ ಒಂದು ವಸ್ತು ಈ ಪ್ರಪಂಚದಲ್ಲಿ ಇದೆ ಅಂತ ಹೇಳಿದ್ರೆ ಅದು ಗುರು. ಯಾಕೆ? ನಾಸ್ತಿಕನ ಜೀವನವನ್ನ ಉದ್ಧಾರ ಮಾಡತಕ್ಕಂಥವರು ಕೂಡ ಗುರುಗಳೇ, ಆಸ್ತಿಕನ ಜೀವನವನ್ನು ಉದ್ಧಾರ ಮಾಡತಕ್ಕಂತಹ ಕೂಡ ಗುರುಗಳೇ. ಹಾಗಾಗಿ ಇಬ್ಬರಿಗೂ ಕೂಡ ಉದ್ಧಾರಕರಾಗಿದ್ದಾರೆ ಯಾರು? ಈ ಗುರುಗಳು. ಆದ್ದರಿಂದ ಇವತ್ತಿನ ದಿನ ಪ್ರಪಂಚದಲ್ಲಿ ಎಷ್ಟೋ ಜನ ನಾಸ್ತಿಕರು ಅಂತ ತಮ್ಮನ್ನು ತಾವು ಬಿಂಬಿಸಿಕೊಳ್ತಾರೆ. ಅಂತರಂಗದಲ್ಲಿ ಒಬ್ಬ ಶುದ್ಧ ಆಸ್ತಿಕ ಎಷ್ಟು ದೇವರನ್ನ ಶ್ರದ್ಧೆಯಿಂದ ಆರಾಧನೆ ಮಾಡ್ತಾರೋ ಅದಕ್ಕಿಂತ ದುಪ್ಪಟ್ಟು ಆಸ್ಥೆಯಿಂದ ಅವರು ಉಪಾಸನೆಯನ್ನ ಮಾಡೋದನ್ನು ನಾವು ನೋಡ್ತೇವೆ. ಲೌಕಿಕ ಜೀವನದಲ್ಲಿ ಇದ್ದಾಗ ಯಾವುದೋ ವ್ಯಾಮೋಹಕ್ಕೋ ಇನ್ಯಾರದೋ ಒತ್ತಡಕ್ಕೋ ಬಲಿಯಾಗಿ ತಮ್ಮ ಆಸ್ತಿಕತೆಯನ್ನ ಪ್ರತಿಬಿಂಬಿಸಲಿಕ್ಕೆ ಅಥವಾ ಪ್ರದರ್ಶಿಸಲಿಕ್ಕೆ ಆಗದೆ ಇದ್ದರೂ ಕೂಡ ಅಂತರಂಗದಲ್ಲಿ ಎಷ್ಟೋ ಜನ ಇವತ್ತಿನ ದಿನ ಆಸ್ತಿಕರಾದವರನ್ನ ನಾವು ಕಾಣ್ತೇವೆ. ಅಂತಹ ಆಸ್ತಿಕ ನಾಸ್ತಿಕ ಇವರಿಬ್ಬರನ್ನೂ ಕೂಡ ಉದ್ಧಾರ ಮಾಡ್ತಕ್ಕಂಥ ಮಹಾನುಭಾವರು ಈ ಪ್ರಪಂಚದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅದು ರಾಘವೇಂದ್ರ ತೀರ್ಥರು. ಅಂತಹ ರಾಘವೇಂದ್ರ ತೀರ್ಥರು ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಉದ್ಧರಿಸಿ ಅನುಗ್ರಹವನ್ನ ಮಾಡಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣ.